ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಇಂದು ನಾವು ನಿಮ್ಮೊಂದಿಗೆ ಹಂಚಿಕೊಳ್ಳಲಿರುವ ಕಥೆಯು ಜೀವನದ ಗಂಭೀರವಾದ ಪಾಠಗಳನ್ನು ಕಲಿಸುವ ಅದ್ಭುತ ಕತೆ. ಇದು ಕತ್ತೆಯ ಮತ್ತು ಯಮಧರ್ಮರಾಜನ ನಡುವಿನ ಸಂಭಾಷಣೆಯ ಮೂಲಕ ಮನುಷ್ಯನ ಜೀವನದ ಸತ್ಯಗಳನ್ನು ತಿಳಿಯಲು ಅವಕಾಶ ನೀಡುತ್ತದೆ. ಒಂದು ಹಳ್ಳಿಯಲ್ಲಿ ಒಂದು ಕತ್ತೆ ವರ್ಷಗಳಿಂದ ಕೆಲಸ ಮಾಡುತ್ತಾ ಎಲ್ಲರ ಭಾರ ಹೊತ್ತಿಕೊಂಡು ಶ್ರದ್ಧೆಯಿಂದ ಜೀವನ ನಡೆಸುತ್ತಿತ್ತು. ಅದು ತನ್ನ ಜೀವನದಲ್ಲಿ ಯಾರಿಗೂ ತೊಂದರೆ ಕೊಡುವ ಕೆಲಸ ಮಾಡಿರಲಿಲ್ಲ. ಶ್ರಮವನ್ನು ತನ್ನ ಧರ್ಮವೆಂದು ಭಾವಿಸಿತ್ತು. ಆದರೆ ವಯಸ್ಸಾದಂತೆ ಅದರ ಶರೀರ ದುರ್ಬಲವಾಯಿತು. ತನ್ನ ಶ್ರಮದ ಬದುಕನ್ನು ಮುಗಿಸಿ ತಾನು ಈ ಜನ್ಮವನ್ನು ತ್ಯಜಿಸುವ ಸಮಯ ಸಮೀಪಿಸುತ್ತಿದೆ ಎಂದು ಅರಿತುಕೊಳ್ಳುತ್ತದೆ. ಕತ್ತೆಯ ಆತ್ಮ ಮರಣದ ನಂತರ ಯಮಲೋಕಕ್ಕೆ ಹೋಗುತ್ತದೆ. ಅಲ್ಲಿ ಯಮಧರ್ಮರಾಜನು ಕತ್ತೆಯನ್ನು ಸ್ವಾಗತಿಸುತ್ತಾನೆ. ಕತ್ತೆಯು ಯಮಧರ್ಮರಾಜನ ಮುಂದೆ ನಿಂತು ಗೌರವದಿಂದ ತಲೆಯನ್ನು ತಗ್ಗಿಸುತ್ತಾ ಹೀಗೆ ಹೇಳುತ್ತದೆ, ಯಮಧರ್ಮರಾಜ, ನಾನು ನನ್ನ ಜೀವನದಲ್ಲಿ ಯಾರಿಗೂ ಕೆಟ್ಟದು ಮಾಡಿಲ್ಲ. ನನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ನೆರವೇರಿಸಿದ್ದೇನೆ. ಈಗ ನನ್ನ ಮುಂದಿನ ಜನ್ಮದ ಬಗ್ಗೆ ನನಗೆ ತಿಳಿಯಲು ಕುತೂಹಲವಾಗಿದೆ. ಆಗ ಯಮನು ಕತ್ತೆಯನ್ನು ಮೆಚ್ಚುತ್ತಾನೆ. ಯಮಧರ್ಮರಾಜನು ಕತ್ತೆಯ ನಿಷ್ಠೆ, ತಾಳ್ಮೆ ಮತ್ತು ಶ್ರಮವನ್ನು ಮೆಚ್ಚುತ್ತಾ ಹೀಗೆ ಹೇಳುತ್ತಾನೆ, ಕತ್ತೆಯೇ, ನಿನ್ನ ಜೀವನ ಸಾರ್ಥಕವಾಗಿದೆ. ನಾನು ನಿನ್ನ ಶ್ರಮವನ್ನು ಪರಿಗಣಿಸುತ್ತೇನೆ. ನೀನು ನಿನ್ನ ಕೆಲಸದಲ್ಲಿ ಆದರ್ಶ ಮೂರ್ತಿಯಾಗಿದ್ದೆ. ಆದ್ದರಿಂದ ನಿನಗೆ ಮನುಷ್ಯನ ರೂಪವನ್ನು ಪುನಃ ಜನ್ಮ ಕೊಡಲು ನಿರ್ಧರಿಸಿದ್ದೇನೆ ಎಂದು ಹೇಳುತ್ತಾನೆ. ಯಮಧರ್ಮರಾಜನ ಮಾತುಗಳನ್ನು ಕೇಳಿದ ಕತ್ತೆಯ ಮುಖದಲ್ಲಿ ಒಂಚೂರು ಸಂತೋಷ ಕಾಣಿಸಲಿಲ್ಲ. ಆಗ ಯಮಧರ್ಮರಾಜರು, ನಾನು ನಿನಗೆ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದರೆ ನಿನ್ನ ಮುಖದಲ್ಲಿ ಯಾವುದೇ ರೀತಿಯ ಸಂತೋಷವಿಲ್ಲ, ಏಕೆ ಎಂದು ಕೇಳುತ್ತಾನೆ. ಆಗ ಕತ್ತೆಯು ಹೇಳುತ್ತದೆ, ಯಮಧರ್ಮರಾಜ, ಭೂಲೋಕದಲ್ಲಿ ಮನುಷ್ಯರು ಯಾವಾಗಲೂ ತಮ್ಮ ಕರ್ತವ್ಯಗಳನ್ನು ಮರೆತಿದ್ದಾರೆ. ಅವರಲ್ಲಿ ವಿಪರೀತವಾದ ನೀಚ ಬುದ್ಧಿ ಬೆಳೆದು ಹೋಗಿದೆ. ನಾನು ನನ್ನ ಜೀವನದಲ್ಲಿ ಎಷ್ಟೋ ಜನರನ್ನು ನೋಡಿದ್ದೇನೆ. ಅವರು ಕಾಮ, ಕ್ರೋಧ, ಅಹಂಕಾರ, ದ್ವೇಷ ತುಂಬಿ ತುಳುಕಾಡುತ್ತಿದ್ದಾರೆ. ಅವರು ಮಾಡುವ ಕರ್ಮಗಳನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಆದ್ದರಿಂದ ನನಗೆ ಈ ಮನುಷ್ಯನ ಜನ್ಮ ಬೇಡ ಎಂದು ಹೇಳುತ್ತದೆ. ಆಗ ಯಮಧರ್ಮರಾಜನು ಹೇಳುತ್ತಾನೆ, ವೇದ ಪುರಾಣಗಳಲ್ಲಿ ಹೇಳಿದ ಹಾಗೆ ಸರ್ವಶ್ರೇಷ್ಠವಾದ ಮಾನವ ಶರೀರವನ್ನು ಪಡೆಯಲು ಸ್ವರ್ಗಲೋಕದಲ್ಲಿರುವ ದೇವಾನುದೇವತೆಗಳು ಕೂಡ ಎದುರು ನೋಡುತ್ತಿದ್ದಾರೆ. ಆದರೆ ನೀನು ಮಾತ್ರ ಮಾನವ ಜನ್ಮ ಬೇಡ ಎಂದು ಹೇಳುತ್ತಿರುವೆ. ಅಷ್ಟಕ್ಕೂ ನೀನು ಭೂಲೋಕದಲ್ಲಿ ಏನು ನೋಡಿದೆ? ಆ ಕೆಟ್ಟ ಕೆಲಸಗಳಾದರೂ ಏನು ಎಂದು ಕೇಳುತ್ತಾನೆ. ಆಗ ಕತ್ತೆಯು ಹೇಳುತ್ತದೆ, ನಾನು ಮನುಷ್ಯರ ಬಗ್ಗೆ ಮೂರು ಸತ್ಯಗಳನ್ನು ಹೇಳುತ್ತೇನೆ, ಕೇಳಿ ಎಂದು ಹೇಳುತ್ತದೆ. ಮೊದಲನೆಯದು ತೃಪ್ತಿ. ಯಮಧರ್ಮರಾಜ, ನಾನು ಯಾವಾಗಲೂ ಅಲ್ಪದಲ್ಲೇ ತೃಪ್ತಿಯಾಗಿದ್ದೇನೆ. ನನಗೆ ದೊರಕಿದ ಆಹಾರ, ನೀರು ಮತ್ತು ಬದುಕು ಸಾಕ್ಷಿ. ಆದರೆ ನಾನು ನೋಡಿದ ಮನುಷ್ಯನು ಯಾವಾಗಲೂ ಹೆಚ್ಚು ಬಯಸುತ್ತಾನೆ. ಅಲ್ಪದಲ್ಲೇ ಸಂತೋಷ ಕಾಣುವ ಜಾಣತನ ಅವನಿಗೆ ತಪ್ಪಾಗಿದೆ. ಈ ಅತಿಯಾದ ಇಚ್ಛೆಯೇ ಅವನ ದುಃಖಕ್ಕೆ ಕಾರಣ ಎಂದು ಹೇಳುತ್ತದೆ. ಆಗ ಯಮಧರ್ಮರಾಜನು ಎರಡನೆಯ ಸತ್ಯವನ್ನು ಕೇಳುತ್ತಾನೆ. ಆಗ ಕತ್ತೆಯು ಎರಡನೆಯ ಸತ್ಯವನ್ನು ಹೇಳುತ್ತದೆ. ಎರಡನೆಯದು ತಾಳ್ಮೆ. ಯಮಧರ್ಮರಾಜ, ನಾನು ಯಾವ ಪರಿಸ್ಥಿತಿಯಲ್ಲೂ ತಾಳ್ಮೆಯನ್ನು ಕಳೆದುಕೊಳ್ಳುವುದಿಲ್ಲ. ಮಳೆ, ಬಿಸಿಲು ಅಥವಾ ಶೀತವಾಗಿದ್ದರೂ ನಾನು ನನ್ನ ಕೆಲಸವನ್ನು ತಾಳ್ಮೆಯಿಂದ ಮಾಡುತ್ತೇನೆ. ಆದರೆ ಮನುಷ್ಯನು ತಾಳ್ಮೆ ಕಳೆದುಕೊಳ್ಳುತ್ತಾನೆ, ಕೋಪಕ್ಕೆ ಒಳಗಾಗುತ್ತಾನೆ ಮತ್ತು ತನ್ನ ಕಾರ್ಯವನ್ನು ಮಧ್ಯದಲ್ಲೇ ಬಿಟ್ಟುಬಿಡುತ್ತಾನೆ. ಮನುಷ್ಯನಿಗೆ ತಾಳ್ಮೆ ಇದ್ದರೆ ತನ್ನ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಬಹುದು ಎಂದು ಹೇಳುತ್ತದೆ. ಆಗ ಯಮಧರ್ಮರಾಜನು ಕತ್ತೆಯ ಮಾತುಗಳಿಗೆ ಒಪ್ಪುತ್ತಾನೆ ಮತ್ತು ಮೂರನೆಯ ಸತ್ಯವನ್ನು ಕೇಳುತ್ತಾನೆ. ಕತ್ತೆಯು ಮೂರನೆಯ ಸತ್ಯವನ್ನು ಹೇಳುತ್ತದೆ. ಮೂರನೆಯದು ಜವಾಬ್ದಾರಿ. ಯಮಧರ್ಮರಾಜನೇ, ನಾನು ಯಾವಾಗಲೂ ನನ್ನ ಕರ್ತವ್ಯವನ್ನು ನಿರ್ವಹಿಸಿದ್ದೇನೆ. ನಾನು ನನ್ನ ಹೊಣೆಗಾರಿಕೆಯನ್ನು ಯಾವಾಗಲೂ ಆದರ್ಶದಿಂದ ಪಾಲಿಸಿದೆ. ಆದರೆ ಮನುಷ್ಯನು ತನ್ನ ಜವಾಬ್ದಾರಿಯನ್ನು ತಪ್ಪಿಸಲು ಯತ್ನಿಸುತ್ತಾನೆ. ಅದು ಅವನ ಬದುಕಿನ ಗೊಂದಲಕ್ಕೆ ಕಾರಣವಾಗುತ್ತದೆ. ಜವಾಬ್ದಾರಿ ಪರಿಪೂರ್ಣತೆಯಿಂದ ನಿರ್ವಹಿಸಿದರೆ ಮನುಷ್ಯನ ಜೀವನ ಸುಗಮವಾಗುತ್ತದೆ ಎಂದು ಹೇಳುತ್ತದೆ. ಆಗ ಯಮಧರ್ಮರಾಜನು ಮೆಚ್ಚುಗೆ ವ್ಯಕ್ತಪಡಿಸುತ್ತಾನೆ. ಯಮಧರ್ಮರಾಜನು ಕತ್ತೆಯ ಈ ಮೂರು ಸತ್ಯಗಳನ್ನು ಕೇಳಿ ಸಂತೋಷದಿಂದ ಹೀಗೆ ಹೇಳುತ್ತಾನೆ, ನೀನು ಹೇಳಿದ ತತ್ವಗಳು ಮನುಷ್ಯನಿಗೆ ದೊಡ್ಡ ಪಾಠವಾಗುತ್ತವೆ. ಆದರೆ ನಿನ್ನಂತಹ ಆತ್ಮಗಳು ಅವರಿಗೆ ಪಾಠ ಕಲಿಸಲು ಮಾತ್ರವೇ ಮನುಷ್ಯನ ರೂಪದಲ್ಲಿ ಹುಟ್ಟುತ್ತವೆ. ನಿನ್ನ ತಾಳ್ಮೆ, ಶ್ರಮ, ಕರ್ತವ್ಯದ ಅರಿವಿನಿಂದ ಅವರು ಜೀವನದ ಸತ್ಯವನ್ನು ಅರಿಯುತ್ತಾರೆ. ಆದರೆ ಯಮನು ಕತ್ತೆಗೆ ಒಂದು ಷರತ್ತು ಹಾಕುತ್ತಾನೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ನೀನು ನಿನ್ನ ಶ್ರಮದ ಮೌಲ್ಯವನ್ನು ಮರೆಯಬಾರದು. ನೀನು ಕೋಪ, ದ್ವೇಷ ಮತ್ತು ಅಹಂಕಾರದಿಂದ ದೂರವಿದ್ದು ನಿನ್ನ ಹೊಸ ಜೀವನವನ್ನು ಸಾಗಿಸು ಎಂದು ಹೇಳುತ್ತಾನೆ. ಯಮಧರ್ಮರಾಜನ ಮಾತುಗಳನ್ನು ಕೇಳಿದ ಕತ್ತೆಗೆ ತುಂಬ ಸಂತೋಷವಾಗುತ್ತದೆ. ಅದು ತನ್ನ ಮುಂದಿನ ಜನ್ಮವನ್ನು ಸ್ವೀಕರಿಸಲು ಸಿದ್ಧವಾಯಿತು. ಆಗ ಯಮಧರ್ಮರಾಜನಿಗೆ ಹೇಳುತ್ತದೆ, ನಾನು ನನ್ನ ಶ್ರದ್ಧೆಯ ಮೂಲಕ ಸಮಾಜಕ್ಕೆ ಪಾಠ ಕಲಿಸುತ್ತೇನೆ. ಆದರೆ ನಾನು ಒಂದು ಮಾತನ್ನು ಹೇಳಲು ಇಚ್ಛಿಸುತ್ತೇನೆ. ಮನುಷ್ಯನು ತನ್ನ ಅಹಂಕಾರವನ್ನು ತ್ಯಜಿಸಿ ತಾಳ್ಮೆಯಿಂದ ಬದುಕುವುದಕ್ಕೆ ಎಷ್ಟು ಸಮಯ ಬೇಕಾಗುತ್ತದೆ ಎಂದು ಹೇಳುತ್ತದೆ. ಆಗ ಯಮನು ಗಂಭೀರವಾಗಿ ಉತ್ತರಿಸುತ್ತಾನೆ, ಅದು ಅವನ ಮನಸ್ಸಿನ ಮೇಲೆ ಅವಲಂಬಿತವಾಗಿದೆ. ಆದರೆ ನಿನ್ನಂತಹ ಆತ್ಮಗಳು ಮನುಷ್ಯನಿಗೆ ಮಾರ್ಗದರ್ಶಿಯಾಗಲು ಬಂದಾಗ ಬದಲಾವಣೆ ನಡೆಯುವುದು ಖಚಿತ ಎಂದು ಹೇಳುತ್ತಾನೆ. ಈ ಮಾತುಗಳಿಂದ ಕತ್ತೆ ತೃಪ್ತಿಯಿಂದ ಯಮಲೋಕವನ್ನು ತ್ಯಜಿಸುತ್ತದೆ ಮತ್ತು ತನ್ನ ಹೊಸ ಜನ್ಮಕ್ಕಾಗಿ ಪವಿತ್ರ ಆತ್ಮವಾಗಿ ಪುನರ್ಜನ್ಮ ಪಡೆಯುತ್ತದೆ. ಈ ಕತೆ ನಮ್ಮೆಲ್ಲರಿಗೂ ಜೀವನದ ಸತ್ಯವನ್ನು ಕಲಿಸುತ್ತದೆ. ಶ್ರಮ, ತಾಳ್ಮೆ ಮತ್ತು ನಿಷ್ಠೆ ನಮ್ಮ ಜೀವನವನ್ನು ತಲೆತಲುಪಿಸುವ ಶ್ರೇಷ್ಠ ಗುಣಗಳು. ಮತ್ತೊಮ್ಮೆ ನಾವು ಪುನರ್ಜನ್ಮ ಪಡೆಯಬೇಕಾದರೆ ನಾವು ಈ ಗುಣಗಳನ್ನು ಪಾಲಿಸಬೇಕಾಗಿದೆ. ಕತ್ತೆ ತನ್ನ ಸರಳ ಜೀವನದಿಂದಲೂ ಮಾದರಿಯಾಗುತ್ತದೆ. ಇದು ಎಲ್ಲರಿಗೂ ಸ್ಫೂರ್ತಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.